ಹಲೋ ಎಲ್ರಿಗೂ ನಮಸ್ಕಾರ. ಪವನ್ ಶೆರಾವತ್ ಅವರು ಸ್ವಲ್ಪದ್ರಲ್ಲೇ ಮಿಸ್ ಅಂತಾನೆ ಹೇಳ್ಬೋದು. ಬೆಂಗಳೂರು ಬುಲ್ಸ್ ಸಾಕಷ್ಟು ಬಿಡ್ ಮಾಡಿತ್ತು ಪವನ್ ಶೆರಾವತ್ ಅವರನ್ನು ತಗೊಳ್ಳೋದಕ್ಕೆ. ಕೊನೆಗೆ ಪವನ್ ಶೆರಾವತ್ ಅವರು ಯಾವ ತಂಡ ಸೇರಿದ್ರು ಅಂತ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪವನ್ ಶೆರಾವತ್ ಅವರು ಸಖತ್ ಬೇಡಿಕೆಯಲ್ಲಿದ್ದರು. You Mumba ಮತ್ತು ಬೆಂಗಳೂರು ಸಖತ್ ಬಿಡ್ಡಿಂಗ್ನಲ್ಲಿ ಪಾಲ್ಗೊಂಡಿದ್ದರು. 1.725 ಕ್ರೋರ್ಗೆ ಯು ಮುಂಬಾಕ್ಕೆ ಸೋಲ್ಡ್ ಆಗಿದ್ದರು ಆ್ಯಕ್ಚುಲಿ ಪವನ್ ಶೆರಾವತ್ ಅವರು. ಬೆಂಗಳೂರು ಬುಲ್ಸ್ 1.7 ಕ್ರೋರ್ ತನಕನೂ ಪವನ್ ಶೆರಾವತ್ ಅವ್ರಿಗೆ ಬಿಡ್ ಮಾಡಿದರು. ನಮಗೆ ಒಂದು ಆಸೆ ಇತ್ತು ಬೆಂಗಳೂರು ಬುಲ್ಸ್ಗೆ ಮತ್ತೊಮ್ಮೆ ಪವನ್ ಶೆರಾವತ್ ಅವರು ಹಿಂದಿರುಗಬೇಕು ಅಂತ. ಅದು ಆಸೆಯಾಗಿಯೇ ಉಳಿಯಿತು. ಯಾಕಂದರೆ ಯು ಮುಂಬಾಗೂ ಕೂಡ ಅವರು ಹೋಗಿಲ್ಲ. ತೆಲುಗು ಟೈಟನ್ಸ್ ಅವರು ಅವ್ರಿಗೆ ರಿಟೈನ್ ಮಾಡ್ಕೊತಾರೆ ಕೊನೆಯಲ್ಲಿ ಅದಷ್ಟೇ ಅಮೌಂಟನ್ನು ಕೊಟ್ಟು. ಸೊ ಅವರು ತೆಲುಗು ಟೈಟನ್ಸ್ ಅವ್ರಿಗೆ ಆಡ್ತಾರೆ ಈ ಸೀಸನ್ನು ಕೂಡ. 1.725 ಕ್ರೋರ್ಗೆ you ಮುಂಬಾಗೆ ಸೋಲ್ಡ್ ಆಗಿದ್ರು ಆ್ಯಕ್ಚುಲಿ. ತೆಲುಗು ಟೈಟನ್ಸ್ ಅವರು ಅವ್ರನ್ನ ರಿಟರ್ನ್ ಆಪ್ಷನ್ ಅನ್ನು ತಗೊಂಡಿದ್ರಿಂದ ಅವ್ರಿಗೆ ಅದೇ ಅಮೌಂಟ್ಗೆ ತೆಲುಗು ಟೈಟನ್ಸ್ಗೆ ಸೋಲ್ಡ್ ಆಗ್ತಾರೆ ಪವನ್ ಶೆರಾವತ್ ಅವರು. ಒಂದು ಕ್ಷಣ ನಮಗೆ ಬೆಂಗಳೂರಿಗೆ ಬರ್ತಾರೇನೋ ಅಂತ ಒಂದು ಪಾಯಿಂಟಲ್ಲಿ ಅನಿಸಿತ್ತು. ಅದು ಆದರೆ ನಮಗೆ ತುಂಬಾ ಖುಷಿ ಆಗ್ತಾಯಿತ್ತು. ಆ ಮೂಮೆಂಟ್ಗೋಸ್ಕರನೇ ನಾವು ಕಾಯ್ತಾ ಇದ್ವಿ ಪವನ್ ಶೆರಾವತ್ ಅವ್ರನ್ನ ಮತ್ತೊಮ್ಮೆ ಬೆಂಗಳೂರು ಬುಲ್ಸ್ ಜರ್ಸಿಯಲ್ಲಿ ನೋಡೋದಕ್ಕೆ. ಅದು ಈಗ ಸಾಧ್ಯವಿಲ್ಲ, ಯಾಕಂದರೆ ತೆಲುಗು ಟೈಟನ್ಸ್ನಲ್ಲೇ ಉಳಿತಾರೆ ಪವನ್ ಶೆರಾವತ್ ಅವರು. ಭರ್ಜರಿ 1.72 ಕೋಟಿಗೆ ಸೋಲ್ಡ್ ಆಗ್ತಾರೆ ಪವನ್ ಶೆರಾವತ್. ಇದಕ್ಕೂ ಮೊದಲು ಡಿಫೆಂಡರ್ಸ್ಗಳು ಒಂದೆರಡು ಜನ ಸಖತ್ ಮೊತ್ತಕ್ಕೆ ಸೋಲ್ಡ್ ಆಗಿದ್ರು. ಅದ್ರ ಕುರಿತು ಮುಂದೆ ವಿಡಿಯೋದಲ್ಲಿ ಹೇಳ್ತೀವಿ. ಸೊ ಇದಾಗಿತ್ತು ಈ ವಿಡಿಯೋ ಪವನ್ ಶೆರಾವತ್ ಅವರ ಬಗ್ಗೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಬಡ್ಡಿ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಆಕ್ಷನ್ ಅಪ್ಡೇಟ್ಗಾಗಿ thank.